ಬಿಎಂಆರ್ಸಿಎಲ್ ವಿರುದ್ಧ ಸಂಸದ ತೇಜಸ್ವಿ ಸೂರ್ಯ ಮತ್ತೊಮ್ಮೆ ಗರಂ ಆಗಿದ್ದಾರೆ. ಮೆಟ್ರೋ ದರ ಪರಿಷ್ಕರಣೆ ಸಮಿತಿಯ ವರದಿ ಬಿಡುಗಡೆ ಮಾಡದಿದ್ದಕ್ಕೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ದರ ಪರಿಷ್ಕರಣೆ ವರದಿ ಏನು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟದ್ದ, ಅದ್ಯಾಕೆ ಮುಚ್ಚಿಡ್ತಿದ್ದೀರಾ ಅಂತ ಬಿಎಂಆರ್ಸಿಎಲ್ ಎಂಡಿ ಮಹೇಶ್ವರ್ ರಾವ್ಗೆ ತೇಜಸ್ವಿ ಸೂರ್ಯ ಪ್ರಶ್ನೆ ಮಾಡಿದ್ದಾರೆ. ಸಮಿತಿಯ ವರದಿ ಏನು ಅಂತ ಜನರಿಗೆ ಗೊತ್ತಾಗಬೇಕಿದೆ. ಐದು ತಿಂಗಳಿಂದ ಸತತವಾಗಿ ವರದಿ ಬಿಡುಗಡೆಗೆ ಆರ್ಟಿಐ ಮೂಲಕ ಜನರು ಸಹ ಬಿಎಂಆರ್ಸಿಎಲ್ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಆದರೆ ಯಾರ ಒತ್ತಡ ಮನವಿ ಮಾತಿಗೂ ಬಿಎಂಆರ್ಸಿಎಲ್ ಉತ್ತರ ಮಾಡ್ತಿಲ್ಲ ಅಂತ ತೇಜಸ್ವಿ ಸೂರ್ಯ ಆರೋಪಿಸಿದ್ದಾರೆ. ಮರದ ಕೊಂಬೆ ಬಿದ್ದು ಅಕ್ಷಯ್ ಸಾವು ಪ್ರಕರಣ ಸಂಬಂಧ ಹನುಮಂತನಗರ ಪೊಲೀಸರಿಂದ ತನಿಖೆ ಮುಂದುವರೆದಿದೆ. ಮೂವರು BBMP ಅಧಿಕಾರಿಗಳಿಗೆ ಹನುಮಂತನಗರ ಪೊಲೀಸರು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ದಾರೆ. ಈಗಾಗಲೇ ಸ್ಥಳ ಮಹಜರು ಪ್ರಕ್ರಿಯೆ ಮುಗಿಸಿದ್ದು, ಈಗ ಸಂಬಂಧಪಟ್ಟ BBMP ಅಧಿಕಾರಿಗಳಿಗೆ ಪೊಲೀಸರು ನೋಟಿಸ್ ನೀಡಿದ್ದಾರೆ. ಹಂತ ಹಂತವಾಗಿ ಸಾಲದ ಸುಳಿಯಿಂದ ಹೊರಬರಲು BBMP ಪ್ಲಾನ್ ಮಾಡಿದೆ. ಎಲ್ಲ ಡಿಪೋ ಟಿಟಿಎಂಸಿಗಳನ್ನು ಸೋಲಾರ್ ಅಡಿಗೆ ತರುವ ಯೋಜನೆ ಜಾರಿಗೆ ತಂದಿದೆ. ಪ್ರಾಯೋಗಿಕವಾಗಿ ಈಗಾಗಲೇ ಇಪ್ಪತ್ತೆರಡು ಡಿಪೋ ಹಾಗೂ ಎರಡು ಕಾರ್ಯಾಗಾರದಲ್ಲಿ ಸೋಲಾರ್ ಪ್ಯಾನೆಲ್ ಅಳವಡಿಕೆ ಮಾಡಲಾಗಿದೆ. ಇದರಿಂದ ಒಂದು ಕೋಟಿಗೂ ಹೆಚ್ಚು ಹಣ ಉಳಿತಾಯವಾಗಿದೆ. ಸಾಕಷ್ಟು ಬಾರಿ ಕರೆಂಟ್ ಬಿಲ್ ಪಾವತಿಸಲು ಪರದಾಟ ನಡೆಸಿದ್ದ ಬಿಎಂಟಿಸಿ ಸಮಸ್ಯೆಗೆ ಪರಿಹಾರ ಹುಡುಕುವ ನಿಟ್ಟಿನಲ್ಲಿ ಸೌರಶಕ್ತಿ ಬಳಕೆಗೆ ಮುಂದಾಗಿದೆ. ಮಂಡ್ಯದ ಕಿರುಗಾವಲು ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥ ತಾಯಿಯನ್ನ ರಸ್ತೆಯಲ್ಲೇ ಪಾಪಿ ಮಗನೊಬ್ಬ ಬಿಟ್ಟು ಹೋಗಿದ್ದಾನೆ. ಬರ್ತೀನಿ ಇಲ್ಲೇ ಇರುವಂತ ಹೋದ ಮಗ ಇನ್ನೂ ಬಂದಿಲ್ಲ, ವಾಪಸ್ ಬರ್ತಾನೆಂದು ಕಾದು ಕಾದು ತಾಯಿ ಸುಸ್ತಾಗಿದ್ದಾಳೆ. ಪಾಪಿ ಮಗ ವಾಪಸ್ ಬರದೇ ಇದ್ದಾಗ ಸ್ಥಳೀಯರು ವೃದ್ಧೆಗೆ ಆಹಾರ ನೀಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮಾಹಿತಿ ನೀಡಿದ್ರು. ಸದ್ಯ ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ವೃದ್ಧೆಗೆ ಚಿಕಿತ್ಸೆ ನೀಡಲಾಗ್ತಿದೆ. ಹೆಬ್ಬಾಳ ಸಿಲ್ಕ್ ಬೋರ್ಡ್ ಸುರಂಗ ರಸ್ತೆ ನಿರ್ಮಾಣ ಯೋಜನೆಗೆ ಟೆಂಡರ್ ಆಹ್ವಾನಿಸಲು ಪಾಲಿಕೆ ಸಿದ್ಧತೆ ನಡೆಸಿದೆ. ಹದಿನಾರು ಕಿಲೋಮೀಟರ್ ಉದ್ದದ ಟ್ವಿನ್ ಟ್ಯೂಬ್ ಟನಲ್ ನಿರ್ಮಾಣಕ್ಕೆ ಎರಡು ಪ್ಯಾಕೇಜ್ಗಳಲ್ಲಿ ಟೆಂಡರ್ ಕರೆಯಲಾಗುತ್ತೆ. ಮೊದಲ ಹಂತದಲ್ಲಿ ಹೆಬ್ಬಾಳದ ಎಸ್ಟೀಮ್ ಮಾಲ್ ಜಂಕ್ಷನ್ನಿಂದ ಶೇಷಾದ್ರಿ ರಸ್ತೆವರೆಗೆ ಎಂಟು ಕಿಲೋಮೀಟರ್ ರಸ್ತೆ ಹಾಗೂ ಎರಡನೇ ಹಂತದಲ್ಲಿ ಶೇಷಾದ್ರಿ ರಸ್ತೆಯಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗೆ ಟೆಂಡರ್ ಕರೆಯಲಾಗುತ್ತೆ. ಜೋಡಿ ಸುರಂಗವನ್ನ ಇಪ್ಪತ್ತಾರು ತಿಂಗಳಲ್ಲಿ ಕೊರೆದು ನಂತರ ಹನ್ನೆರಡು ತಿಂಗಳೊಳಗೆ ನಿರ್ಮಾಣ ಪೂರ್ಣಗೊಳಿಸಲು ಪ್ಲಾನ್ ಮಾಡಲಾಗಿದೆ. ಆರ್ಥಿಕ ಇಲಾಖೆಗೆ ಸಲ್ಲಿಸಿರುವ ಪ್ರಸ್ತಾವನೆಗೆ ಅನುಮೋದನೆ ದೊರೆಯುತ್ತಿದ್ದಂತೆ ಟೆಂಡರ್ ಆಹ್ವಾನಿಸಲು BBMP ಸಿದ್ಧತೆ ನಡೆಸಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.